ಉತ್ತಮ ಸಮಾಜ ನಿರ್ಮಾಣ ಮತ್ತು ಶೈಕ್ಷಣಿಕ ಬೆಳವಣಿಗೆಗೆ ಹಳೆಯ ವಿದ್ಯಾರ್ಥಿಗಳ ಪಾತ್ರವನ್ನು ಇನ್ನಷ್ಟು ಬಲಪಡಿಸುವ ಉದ್ದೇಶದಿಂದ ತಾಲೂಕಿನ ಮಾವಿನಕೆರೆ ಬಳಿ ಇರುವ ಜವಾಹರ್ಲಾಲ್ ನವೋದಯ ವಿದ್ಯಾಲಯದ ಹಳೆಯ ವಿದ್ಯಾರ್ಥಿಗಳ ಸಮ್ಮೇಳನ ಹಾಗೂ 14ನೇ ಬ್ಯಾಚ್ನ 25ನೇ ವರ್ಷದ ರಜತ ಮಹೋತ್ಸವವನ್ನು ಡಿಸೆಂಬರ್ 20 ಮತ್ತು 21ರಂದು ಆಯೋಜಿಸಲಾಗಿದೆ ಎಂದು ಜವಾಹರ್ ನವೋದಯ ವಿದ್ಯಾಲಯ ಪ್ರಾಂಶುಪಾಲ ಆರ್ ಚಕ್ರವರ್ತಿ ಮತ್ತು ಹಳೆಯ ವಿದ್ಯಾರ್ಥಿನಿ ಇಂಜಿನಿಯರ್ ಕವಿತಾ ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಶುಕ್ರವಾರ ಮಾತನಾಡಿದ ಅವರು, ನವೋದಯ ವಿದ್ಯಾಲಯ ಸಮಿತಿ ನ್ಯೂ ದೆಹಲಿ ಅವರ ಮಾರ್ಗಸೂಚಿಯಂತೆ ದೇಶದ ಎಲ್ಲ ಜವಾಹರ್ ನವೋದಯ ವಿದ್ಯಾಲಯಗಳಲ್ಲಿ ಡಿಸೆಂಬರ್ ತಿಂಗಳಲ್ಲಿ ಹಳೆಯ ವಿದ್ಯಾರ್ಥಿಗಳ ಸಮ್ಮೇಳನಗಳನ್ನು ನಡೆಸಲಾಗುತ್ತದೆ. ಅದರ ಭಾಗವಾಗಿಯೇ ಈ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಮಾವಿನಕೆರೆ ನವೋದಯದಲ್ಲಿ ವಿದ್ಯಾಭ್ಯಾಸ ಮಾಡಿರುವ 14ನೇ ಬ್ಯಾಚ್ನ ಹಳೆಯ ವಿದ್ಯಾರ್ಥಿಗಳು ತಮ್ಮ ವಿದ್ಯಾಲಯದೊಂದಿಗೆ ಇರುವ ಬಾಂಧವ್ಯವನ್ನು ಮತ್ತಷ್ಟು ಗಟ್ಟಿಗೊಳಿಸುವ ನಿಟ್ಟಿನಲ್ಲಿ ಈ ವಿಶಿಷ್ಟ ಕಾರ್ಯಕ್ರಮ ರೂಪಿಸಿದ್ದಾರೆ ಎಂದರು. ಕಾರ್ಯಕ್ರಮದ ಮುಖ್ಯ ಉದ್ದೇಶಗಳು ನವೋದಯ ವಿದ್ಯಾಲಯ ಮತ್ತು ಹಳೆಯ ವಿದ್ಯಾರ್ಥಿಗಳ ನಡುವಿನ ನಿರಂತರ ಸಂಪರ್ಕವನ್ನು ಬಲಪಡಿಸುವುದು, ಸಮಾಜಮುಖಿ ಚಟುವಟಿಕೆಗಳ ಮೂಲಕ ಸಾರ್ವಜನಿಕ ಹಿತಕ್ಕೆ ಕೊಡುಗೆ ನೀಡುವುದು ಹಾಗೂ ಮುಂದಿನ ಪೀಳಿಗೆಯ ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶನ ಒದಗಿಸುವುದಾಗಿದೆ. ಈ ನಿಟ್ಟಿನಲ್ಲಿ ವಿದ್ಯಾರ್ಥಿಗಳು, ಪೋಷಕರು ಹಾಗೂ ಸ್ಥಳೀಯ ಸಮಾಜದವರಿಗೆ ಉಚಿತ ಆರೋಗ್ಯ ಶಿಬಿರವನ್ನು ಆಯೋಜಿಸಲಾಗುತ್ತದೆ. ಜೊತೆಗೆ ಕಿರಿಯ ವಿದ್ಯಾರ್ಥಿಗಳಿಗೆ ಶೈಕ್ಷಣಿಕ, ವೃತ್ತಿಪರ ಹಾಗೂ ಜೀವನ ಅನುಭವ ಆಧಾರಿತ ಮಾರ್ಗದರ್ಶನ ನೀಡಲಾಗುವುದು. ಉನ್ನತ ಶಿಕ್ಷಣದ ಅವಕಾಶಗಳ ಕುರಿತು ವಿದ್ಯಾರ್ಥಿಗಳಿಗೆ ಸಮಗ್ರ ಮಾಹಿತಿ ನೀಡುವ ಉದ್ದೇಶದಿಂದ ಕರ್ಟ್ ಇನಿಷಿಯೇಟಿವ್, ಅಜೀಂ ಪ್ರೇಮ್ಜಿ ವಿಶ್ವವಿದ್ಯಾಲಯ, ಸಾಧನಾ, ಅವಂತಿ ಹಾಗೂ ಸಿಒಇ ಮುಂತಾದ ಪ್ರತಿಷ್ಠಿತ ಸಂಸ್ಥೆಗಳೊಂದಿಗೆ ಸಂಪರ್ಕ ಕಲ್ಪಿಸುವ ಕಾರ್ಯವೂ ನಡೆಯಲಿದೆ. ಹಳೆಯ ವಿದ್ಯಾರ್ಥಿಗಳಿಂದ ಹೊಸ ಸಮಾಜಮುಖಿ ಯೋಜನೆಗಳನ್ನು ರೂಪಿಸಿ ಅವುಗಳನ್ನು ಪರಿಣಾಮಕಾರಿಯಾಗಿ ಜನತೆಗೆ ತಲುಪಿಸಲು ಗುರಿಯನ್ನು ಹೊಂದಲಾಗಿದೆ ಎಂದು ಹೇಳಿದರು. ಶಾಲೆಯ ಶೈಕ್ಷಣಿಕ ಗುಣಮಟ್ಟ, ಮೂಲಸೌಲಭ್ಯ ಹಾಗೂ ಸಹಪಠ್ಯ ಚಟುವಟಿಕೆಗಳ ಅಭಿವೃದ್ಧಿಗೆ ಅಗತ್ಯ ಸಹಕಾರ ನೀಡುವ ಬದ್ಧತೆಯೊಂದಿಗೆ ಈ ಕಾರ್ಯಕ್ರಮ ರೂಪುಗೊಂಡಿದೆ ಎಂದು ಮಾಹಿತಿ ನೀಡಿದರು. ಈ ಸಮ್ಮೇಳನದಲ್ಲಿ 14ನೇ ಬ್ಯಾಚ್ನ ಹಳೆಯ ವಿದ್ಯಾರ್ಥಿಗಳು ದೇಶ ವಿದೇಶಗಳಿಂದ ಬಂದು ಭಾಗವಹಿಸುವುದಾಗಿ ಹೇಳಿದರು. ಪತ್ರಿಕಾಗೋಷ್ಠಿಯಲ್ಲಿ ಹಳೆಯ ವಿದ್ಯಾರ್ಥಿಗಳ ಸಂಘದ ಅಧ್ಯಕ್ಷ ಎಚ್ಎಸ್ ಪ್ರಶಾಂತ್, ಡಾಕ್ಟರ್ ವಿನೋದ್, ವಿಶ್ವಾಸ್ ಭಟ್, ಮೋಹನ್ ಕುಮಾರ್, ಪ್ರವೀಣ್ ಇತರರು ಹಾಜರಿದ್ದರು.
ಪೇಪರ್ ಓದ್ಕೊಂಡು ಬಂದಿದ್ದೀವಿ ಸರ್, ನಿಮ್ಗೆ ಗೊತ್ತಾಯ್ತು ಅಂತ ಹೇಳ್ಬಿಟ್ಟು 10% ನಮ್ಗೆ ಇನ್ಕ್ರೀಸ್. ಅದಕ್ಕೂ ನಮ್ಮ ಎಲ್ಲರಿಗೂ ನಮ್ಮ ಹೃದಯಪೂರ್ವಕ ಧನ್ಯವಾದ ಹೇಳ್ತಾ ಇದ್ದಾರೆ. ಇದು ಮುಖ್ಯ ಉದ್ದೇಶ, ಈ ಪ್ರೆಸ್ ಮೀಟ್ ಮುಖ್ಯ ಉದ್ದೇಶ ಅಂದ್ರೆ ನಮ್ಮ ಹಳೆ ವಿದ್ಯಾರ್ಥಿಗಳು every year silver jubilee celebrate ಮಾಡ್ತಾರೆ. ಎವ್ರಿ ಇಯರ್ ನಿಮ್ಗೆಲ್ಲ ಸ್ವಲ್ಪ ಆಶ್ಚರ್ಯ ಆಗ್ಬೋದು, ಸರ್ ಹೆಂಗೆ sir every year silver jubilee, 25 years ಅಂದ್ರೆ ಒಂದೇ ಸರ್ ಇರ್ಬೋದು. ಆ ಬ್ಯಾಚಿಗೆ 25 ಇಯರ್ಸ್.
ಇವ್ರದ್ದು ಬಂದು 14th batch, ಇವರು 25 ಇಯರ್ಸ್. ನೆಕ್ಸ್ಟ್ ಬರೋವರೆಗೂ ಆ ಬ್ಯಾಚ್ 25 ಇಯರ್ಸ್, ನೆಕ್ಸ್ಟ್ ಬರೋವರೆಗೂ ಆ ಬ್ಯಾಚ್ 25 ಇಯರ್ಸ್. ಆ ಥರ ಒಬ್ಬೊಬ್ಬರು ಬ್ಯಾಚ್ ಬಂದು ಅಲ್ಲಿ ಮಕ್ಕಳಿಗೆ ಏನೇನು ಬೇಕಾಗುತ್ತೆ, ಏನೇನು ಕೊರತೆ ಇದೆಯೇ, ಅವ್ರಿಗೆ ಗೈಡೆನ್ಸ್ ಆ್ಯಂಡ್ ಕೌನ್ಸಿಲಿಂಗ್ ಬೇಕಾ, ಇಲ್ಲ ಏನೋ ಅಡಿಷನಲ್ ಸಪೋರ್ಟ್ ಬೇಕಾ, ಗೌರ್ಮೆಂಟ್ ಸೌಲಭ್ಯಗಳು ಬಿಟ್ಟು ಬೇರೆ ಏನೋ ಬೇಕಾ ಅಂತ ಹೇಳ್ಬಿಟ್ಟು ಅವ್ರು ನೋಡ್ತಾ ಇರ್ತಾರೆ. ಆಮೇಲೆ ಈ ಮಕ್ಕಳು ಓದ್ಕೊಂಡು ಆಚೆ ಹೋಗೋದ್ಮೇಲೆ ಅವ್ರಿಗೆ ಅಲ್ಲಿ ಕಾಲೇಜಲ್ಲಿ ಅವ್ರಿಗೆ ಏನೇನು ಸೌಲಭ್ಯಗಳು ಬೇಕಾಗುತ್ತೆ, ಸೊಸೈಟಿಯಲ್ಲಿ ಏನು ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು they are giving. ಈ ಉದ್ದೇಶಕ್ಕಾಗಿ ಎಲ್ಲ ಹಳೆ ಮಕ್ಕಳಿಗೆಲ್ಲ ಗೊತ್ತಾಗಲಿ, ಎಲ್ಲರೂ ಬರಲಿ, ಇದೊಂದು ಯಶಸ್ವಿಯಾಗಿ ನಡೆಯಲಿ ಅಂತ ಹೇಳ್ಬಿಟ್ಟು ನಿಮ್ಮ ಪ್ರೆಸ್ ಮುಖಾಂತರ ನಾನು ಹೇಳ್ತಾ ಇದ್ದೀನಿ.
ಮೊದಲನೇದಾಗಿ ನಮ್ಮ ಮಾವಿನಕೆರೆ ನವೋದಯ ವಿದ್ಯಾಲಯ 14ನೇ ಬ್ಯಾಚ್ ನನ್ನ ಗೆಳೆಯರ ಪರವಾಗಿ ಹಾಗೂ ಮಾನವಿ ಅಲುಮ್ನಿ ಅಸೋಸಿಯೇಷನ್ ಪರವಾಗಿ ಹಾಗೂ ಶಾಲೆಯ ಪರವಾಗಿ ಎಲ್ಲ ನೆರೆದಿರುವ ಪತ್ರಕರ್ತರಿಗೆ ತುಂಬ ಹೃದಯದ ಕೃತಜ್ಞತೆಗಳನ್ನ ಸಲ್ಲಿಸ್ತಾ ಇದ್ದೇನೆ. ಸೊ ಅಕ್ಕ ಹೇಳಿದಾಗೆ ನಮ್ದು ನವೋದಯ ಕೇವಲ ನಮಗೆ ಶಾಲೆ ಮಾತ್ರ ಆಗಿರ್ಲಿಲ್ಲ, ನಮ್ಮ ಮನೆ ಕೂಡ ಆಗಿತ್ತು 7 ವರ್ಷಗಳ ಕಾಲ. ಸೊ ಆ ಬಾಂಡಿಂಗ್ ಅಂತ ಒಂದು ಏನಿದೆ ಅದು ಇನ್ನೂ ತುಂಬಾ ಈಗಿನವರೆಗೂ ಕಂಟಿನ್ಯೂ ಆಗ್ತಾ ಇದೆ. ಸೊ ನಾವು 2000 ಇಸ್ವಿಲಿ ನಾವು ನವೋದಯ ಜಾಯ್ನ್ ಆಗಿ ಈಗ ನಮ್ಗೆ 25 ವರ್ಷ ಆಗಿದೆ. ಸೊ ನವೋದಯ, ಸೊ ಹಾಗಾಗಿ ನಾವು ನಮ್ಮ ಬ್ಯಾಚಿನ ಒಂದು ರಜತ ವಾರ್ಷಿಕೋತ್ಸವವನ್ನ ನಾವು ಹಮ್ಮಿಕೊಂಡಿದ್ದೇವೆ. ಸೊ ಅದ್ರ ಪ್ರಯುಕ್ತ ನಾವು ಈಗ ಸಾಮಾಜಿಕ ಹಾಗೂ ಶಾಲೆ ಕುರಿತಾಗಿ ಕೆಲವು ಕೇಂದ್ರ ಬಿಂದುವಾಗಿ ಇಟ್ಕೊಂಡು ಕೆಲವು ಆಕ್ಟಿವಿಟೀಸ್ನೆಲ್ಲ ಹಮ್ಮಿಕೊಂಡು.
ವಿದ್ಯಾರ್ಥಿ 86-87ನೇ ಸಾಲಿನಲ್ಲಿ. ಸೊ ಈ ಜವಾಹರ್ ನವೋದಯ ವಿದ್ಯಾಲಯ ಇಂಡಿಯಾ ಎಲ್ಲ ಕಡೆನೂ ಇದೆ, ಎಲ್ಲ ಜಿಲ್ಲೆನಲ್ಲೂ ಕೂಡ ಇದೆ. ಸೊ ಇದು ಒಂದು ಸೆಂಟ್ರಲ್ ಗೌರ್ಮೆಂಟ್ ರನ್ ಮಾಡುವಂಥ ಒಂದು ರೆಸಿಡೆನ್ಷಿಯಲ್ ಸ್ಕೂಲು. ಇಲ್ಲಿ ಕಾಂಪಿಟೇಟಿವ್ ಎಕ್ಸಾಮ್ ನಾವು 5ನೇ ಕ್ಲಾಸಲ್ಲಿ ಎಲ್ಲರಿಗೂ ಗೊತ್ತಿದೆ, 5ನೇ ಕ್ಲಾಸಲ್ಲೇ ನಾವು ಸ್ಪರ್ಧಾ ಪರೀಕ್ಷೆನ ತಗೊಳ್ತೀವಿ. ಸೊ ಆ ರೀತಿ ನಾನು ಪಾಸಾಗಿ ಬಂದವಳು. ನನಗೆ ಯಾವ ಯಾವ ರೀತಿ ಉಪಯೋಗ ಆಯಿತು ಈ ಜವಾಹರ್ ನವೋದಯ ವಿದ್ಯಾಲಯ ಅಂದರೆ, ನಾನು ಸಕಲೇಶ್ಪುರದ ಒಂದು ಕೊಂತೂನ್ ಮನೆ ಅಂತ ಒಂದು ಕುಗ್ರಾಮ, ಅಲ್ಲಿಂದ ಅತ್ತಿಹಳ್ಳಿಗೆ 2 ಕಿಲೋಮೀಟರ್ ನಡೆದು ಶಾಲೆಗೆ ಹೋಗ್ಬೇಕಿತ್ತು. ಅಲ್ಲಿ 7ನೇ ತರಗತಿವರೆಗೆ ಮಾತ್ರ ಇತ್ತು. ಮತ್ತೆ ಅಲ್ಲಿಂದ ನಾನು 8ನೇ ತರಗತಿಗೆ ಹೋಗ್ಬೇಕು ಅಂತಂದ್ರೆ ನಾನು ಹೆಚ್ಚು ಕಡಿಮೆ ಕೂಡ್ರಸ್ತೆ ಅಂತ ಇದೆ, ಒಂದು 15 ಕಿಲೋಮೀಟರ್ ಅಷ್ಟು ದೂರ ನಾವು ಬಸ್ಸಲ್ಲಿ ಟ್ರಾವೆಲ್ ಮಾಡಬೇಕಿತ್ತು. ಆ ಕಾಲದಲ್ಲಿ ಒಂದೇ ಬಸ್, ಬೆಳಿಗ್ಗೆ ಒಂದು ಸಂಜೆ ಒಂದು. ಬಟ್ ನಮ್ಮ ಪೇರೆಂಟ್ಸ್ ಏನು ಡಿಸೈಡ್ ಮಾಡಿದ್ರು ಅಂದ್ರೆ 7ನೇ ಕ್ಲಾಸ್ ಆಗ್ತಿದ್ದಂಗೆ ಶಾಲೆನ ಬಿಡಿಸ್ಬಿಡ್ಬೇಕು, ಮತ್ತೆ ಹೆಣ್ಮಕ್ಳು ಕಷ್ಟ ಆಗುತ್ತೆ, ಆ ಥರ ಥಿಂಕ್ ಮಾಡಿದ್ರು. ಅಷ್ಟರಲ್ಲಿ ನನಗೆ 5ನೇ ಕ್ಲಾಸಲ್ಲೇ ನಾನು ನನ್ನ ಗುರುಗಳ ಅಪ್ಪಣ್ಣ ಮಾಸ್ಟ್ರು ಅಂತ ಅವರು ಅಪ್ಲಿಕೇಶನ್ ತಂದು ಎಲ್ಲೋ ಗೊತ್ತಾಗಿ ಈ ಥರ ನವೋದಯ ಇಂಟ್ರೊಡ್ಯೂಸ್ ಆಗ್ತಾ ಇದೆ. ಸೊ ಅಲ್ಲಿ ಅಪ್ಲಿಕೇಶನ್ ತಂದು ನಮಗೆ ಅವರೇ ಸ್ವತಃ ಪಾಠ ಮಾಡಿ, ಫ್ರೀಯಾಗಿ ಪಾಠ ಮಾಡಿ, ನಮ್ಮನ್ನು ಅವರೇ ಅವ್ರ ಸ್ವಂತ ದುಡ್ಡಲ್ಲಿ ಸಕಲೇಶ್ಪುರಕ್ಕೆ ಕರ್ಕೊಂಡು ಬಂದು ಎಕ್ಸಾಮ್ ಬರ್ಸಿ, 4-5 ನಮ್ಮ ಶಾಲೆಯಿಂದ 5 ಜನಕ್ಕೆ ಬರ್ಸಿದ್ರು. ಅದ್ರಲ್ಲಿ ನಾನೊಬ್ಳು ಸೆಲೆಕ್ಷನ್ ಆದೆ. ಬಟ್ ಅಲ್ಲಿ ಜವಾಹರ್ ನವೋದಯ ವಿದ್ಯಾಲಯಕ್ಕೆ ಹೋದಾಗ ಎಲ್ಲ ಹೊಸ ಮುಖಗಳು, ತಂದೆ ತಾಯಿ ಬಿಟ್ಟು ಹೋಗಿದ್ದೀವಿ 6ನೇ ಕ್ಲಾಸಿಗೆ.
ತುಂಬಾ ಸ್ವಲ್ಪ ಕಷ್ಟ ಆಗ್ತಿತ್ತು ಹೊಂದ್ಕೊಳ್ಳೋಕೆ. ಆದ್ರೆ ಟೀಚರ್ಸ್ ಅಲ್ಲಿ ಯಾವ ತರ ನಮ್ಮನ್ನ
ಪೇರೆಂಟ್ಸ್ ಟೀಚರ್ ಕೌನ್ಸಿಲ್ ಅಂತ. ಅದರಲ್ಲಿ ನಾನು ಸುಮಾರು 10 ವರ್ಷಗಳಿಂದ ನಾನು ಅಲ್ಲಿ ಮೆಂಬರ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ನನ್ನ ಅಕ್ಕನ ಇಬ್ಬರು ಮಕ್ಕಳು ಅಲ್ಲೇ ಓದಿದ್ದಾರೆ. ಇನ್ನ ನನ್ನ ಮಕ್ಕಳು ಕೂಡ ಅಲ್ಲೂ ಇಬ್ರು ಅಲ್ಲೇ ಓದಿದ್ದಾರೆ. ಒಬ್ಬ ಮಗ ಇನ್ನೂ ಓದ್ತಾ ಇದ್ದಾನೆ. ನನಗೆ ಏನಪ್ಪಾ ನವೋದಯ ಏನಕ್ಕೆ ಅಂತ ಹೇಳಿದ್ರೆ, ನಾನು ಸ್ವಲ್ಪ ಅದ್ರ ಬಗ್ಗೆ ಹೇಳ್ತೀನಿ. ನವೋದಯ ಅಂತ ಹೇಳಿದ್ರೆ ಅದು ಎಲ್ಲ ರೂರಲ್ನವ್ರಿಗೆ, ಅಂದ್ರೆ ಎಲ್ಲಿ ಯಾರು ಹಳ್ಳಿಗಾಡಿನಲ್ಲಿ ಓದ್ತಾರಲ್ಲ ಅಂಥವ್ರಿಗೆ ಒಂದು ಒಳ್ಳೆ ಒಂದು ಅವಕಾಶ. ಅದಾದ್ಮೇಲೆ ಯಾರು ಟ್ಯಾಲೆಂಟ್ ಇರ್ತಾರಲ್ಲ ಅವ್ರಿಗೂ ಕೂಡ ಒಂದು ಒಳ್ಳೆ ಅವಕಾಶ. ನವೋದಯದಲ್ಲಿ ಓದಿದ್ರು ಅಂದ್ರೆ ಹೇಳಿದ್ರೆ ಅವರು ಏನೋ ಒಂದು ಆಗ್ತಾರೆ ಅಂತ, ಏಕೆಂದ್ರೆ ಅವರು ಬದುಕನ್ನ ಕಟ್ಕೊಂಡೇ ಕಟ್ಕೋತಾರೆ ಅನ್ನೋ ಒಂದು ಪ್ರತೀತಿ ಇದೆ. ಈ ನವ